ಇನ್ನು ಮುಂದೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ನಿಂದೆ ನಿಂದೆ ಅಗಸ್ತ್ಯ ನಿಂದೆ ಅಂತ ಹೇಳಿ ಆ ಗುಂಡೇಟು ತಾಗಿಸ್ಕೊಂಡು ಕಳ್ಳಗಸ್ತ್ಯ ಬಿದ್ದಿರ್ತಾನೆ. ಯಾಕಂದರೆ ಬೃಂದ ಹೊಡೆದಿರ್ತಾಳೆ. ಇವರು ಪೊಲೀಸವರು ಮನೆಗೆ ಬಂದು ಕರ್ಕೊಂಡು ಬಂದು ನೀವು ಒಂದು ಸಹಿ ಮಾಡಿದ್ರೆ ಇವರನ್ನು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಕ- ಕಾವೇರಿ ಕಾವೇರಿ ಪ್ಲೀಸ್, ಕಾವೇರಿ ಪ್ಲೀಸ್, ವಿವೇಕನ ಮೇಲೆ ಕಂಪ್ಲೇಂಟ್ ಕೊಡಬೇಡ ಕಾವೇರಿ ಪ್ಲೀಸ್, ಕಾವೇರಿ ಕಾವೇರಿ ಪ್ಲೀಸ್ ಅಂತ ಅನಿಕಾ ಅವರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇವರು ನಾನು ಇವರಿಂದ ನನಗೆ ಫ್ಯೂಚರ್ಗೆ ಇನ್ನೂ ತೊಂದರೆ ಇದೆ ಅಂತ ಹೇಳಿ ಎಳ್ಕೊಂಡೋಗಿ ಅಂತ ಹೇಳ್ತಾರೆ. ಎಳ್ಕೊಂಡೋಗಿ ಇಲ್ಲಿಂದ ಅಂತ ಅಗಸ್ತ್ಯನು ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ಭಾವ ಭಾವ ಅನ್ನೋಕ್ಕೂ ನನಗೆ ನಾಚಿಕೆ ಆಗುತ್ತೆ ನೀವು ಮಾಡೋ ಕೆಲಸಕ್ಕೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಏ ಅಗಸ್ತ್ಯ, ಎಲ್ಲ ಆಗಿದ್ದು ನಿನ್ನಿಂದ ಕಣೋ, ನೀನೇ ನನ್ನ ತಂಗಿ ಬಾಳನ್ನು ಹಾಳು ಮಾಡಿದ್ದು ಅಂತ ಹೇಳ್ತಾರೆ. ಕಾವೇರಿಯವರು ಬಂದು, ನೀನು ಒಂದು ಹೆಣ್ಣಾಗಿ ಇಷ್ಟೊಂದ ನೀ ಎಷ್ಟು ತಪ್ಪುಗಳನ್ನು ಮಾಡ್ತಾ ಬಂದೆ, ಅದನ್ನೆಲ್ಲ ಕ್ಷಮಿಸಿದ್ವಿ, ಏನೋ ಒಳ್ಳೇದಾಗಲಿ ಅಂತ ನಾವು ಸುಮ್ಮನಿದ್ರೆ ಮತ್ತು ಕೆಟ್ಟದ್ದೇ ದಾರಿನೇ ಹಿಡಿತೀಯ ನೀನು, ಕೆಟ್ಟ ದಾರಿನೇ ಹಿಡಿತೀಯ ಅಂತ ಕಾವೇರಿಯವರು ಹೇಳ್ತಾ ಇರ್ತಾರೆ. ಆ ಕಳ್ಳ ವಿವೇಕ ನೋಡ್ತಾ ಇರ್ತಾನೆ. ಕಾವೇರಿಯವರು ಬುದ್ಧಿವಾದ ಹೇಳ್ತಾ ಇದ್ರು, ಈ ಬೃಂದ ಮಾತು ಕೇಳಲ್ಲ. ಇಲ್ಲ, ನನಗೆ ಅಗಸ್ತ್ಯ ಬೇಕು, ಯಾವತ್ತಿದ್ರೂ ಅಗಸ್ತ್ಯ ನನ್ನವನೇ, ನಾ ಅಗಸ್ತ್ಯನ ಪಡ್ಕೊಂಡೇ ತೀರ್ತೀನಿ, ನನಗೆ ನನಗೇನು ಬೆ ಸಂಬಂಧನೇ ಇಲ್ಲ, ನನಗೆ ಅಗಸ್ತ್ಯ ಮಾತ್ರ ಬೇಕು, ನಿನ್ನನ್ನು ಕೊಂದಾದರೂ ನಾನು ಅಗಸ್ತ್ಯನ ಮದುವೆ ಆಗ್ತೀನಿ ಅಂತ ಆ ಬೃಂದ ಹೇಳ್ತಾಳೆ ಕಾವೇರಿಗೆ. ಕಾವೇರಿಯವರು ಎಷ್ಟು ಬುದ್ಧಿವಾದ ಹೇಳ್ತಾ ಇದ್ರು ಈ ಬೃಂದ ಕೇಳಲ್ಲ. ತಂದೆ ತಾನು ಮಾಡಿದ್ದೇ ಮಾತು, ತಾನು ಮಾಡಿದ್ದೇ ಎಲ್ಲ ಕೆಲಸ ಅಂತ ಹೇಳ್ತಾನೆ ಇರ್ತಾಳೆ. ಅಷ್ಟೊತ್ತಿಗೆ ಈ ವಿವೇಕ್ ಮತ್ತು ಅಗಸ್ತ್ಯ ಅವರು ಅಗಸ್ತ್ಯ ಅವರು ಇದನ್ನೆಲ್ಲ ಕೇಳಿ ಆಗ ಬೃಂದನ ಹತ್ರ ಬರ್ತಾನೆ. ಬೃಂದ ಹತ್ರ ಬಂದು ಆ ಬೃಂದಾಗೆ ಕೆನ್ನೆಗೆ ಟಬಾರ್ ಅಂತ ಹೊಡಿತಾನೆ. ಅಗಸ್ತ್ಯ, ಇನ್ನೊಂದು ಏಟು ಹೊಡೆದ್ರು ನಾನು ಸುಮ್ಮನೆ ಇರಲ್ಲ, ನನ್ನ ತಂಗಿಗೆ ಹೊಡೆದ್ರೆ ಬೇರೆದೇ ನಡೆಯುತ್ತೆ ಅಂತ ವಿವೇಕ್ ಅವರು ಹೇಳ್ತಾರೆ. ಬ್ರೂ ಭಾವ ಭಾವ ಥೂ ಭಾವ ಅನ್ನೋಕ್ಕೆ ಮನಸ್ಸು ಬರಲ್ಲ ಅಂತ ಹೇಳಿ ಈ ಬೃಂದ ಕುತ್ತಿಗೆನ ಹಿಚಿಕ್ತಾರೆ. ಯಾರು ಅಗಸ್ತ್ಯ ಸಾಯಿಸೋದಕ್ಕೆ ಈ ಬೃಂದ ಕುತ್ತಿಗೆನ ಹಿಡ್ಕೊಳ್ತಾರೆ. ಅಷ್ಟೊತ್ತಿಗೆ ಹೇಯ್ ಬಿಡೋ, ನನ್ನ ತಂಗಿನ ಬಿಡೋ ಅಂತ ಹೇಳಿ ಆ ವಿವೇಕ್ ಬಂದು ಹೊಡೆದೇ ಬಿಡ್ತಾನೆ ಅಗಸ್ತ್ಯನಿಗೆ. ಅಗಸ್ತ್ಯನಿಗೆ ನೀವು ನನಗೆ ಹೊಡೆದ್ರ ಅಂತ ಹೇಳಿ ಆ ಅಗಸ್ತ್ಯನು ವಿವೇಕ್ಗೆ ಹೊಡಿತಾ ಇರ್ತಾನೆ. ಅಷ್ಟೊತ್ತಿಗೆ ವಿವೇಕ್ ತನ್ನ ಬ್ಯಾ ಬೆನ್ನ ಹಿಂದೆ ಪಿಸ್ತೂಲನ್ನು ಹಿಡ್ಕೊಂಡಿರ್ತಾನೆ. ಆ ಪಿಸ್ತೂಲನ್ನು ಆ ಬೃಂದ ನೋಡಿ ಅದನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡು ಸ್ಟಾಪ್ it, stop it ಅಂತ ಹೇಳ್ತಾರೆ. ಹೇಳಿದಾಗ ಬೃಂದ ಏನು ಮಾಡ್ತಾ ಇದೆಯಾ, ಅದನ್ನು ಇಳಿಸು ಇಳಿಸು ಅಂತ ಹೇಳ್ತಾರೆ. ಆ ಇವ ಅಗಸ್ತ್ಯ ಹೇಳ್ತಾ ಇದ್ರು, ಅವರು ಕೇಳಲ್ಲ, ಮಾತು ಕೇಳಲ್ಲ, ಹಾಗೆ ಹಿಡ್ಕೊಳ್ತಾ ಇರ್ತಾರೆ. ಏಯ್, ನಿನ್ನನ್ನು ಸಾಯಿಸಾದರೂ ನಾನು ಅಗಸ್ತ್ಯನ ಪಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಏಯ್, ನೀನು ಮಾಡಿದ್ದು ತಪ್ಪಲ್ವಾ, ನನಗೆ ಈ ಥರ ಮಾಡಿದೆ ಓಕೆ, ನಾನು ಕ್ಷಮಿಸ್ಬಿಡ್ತೀನಿ, ಆದರೆ ನನ್ನ ಮಗು ಏನು ತಪ್ಪು ಮಾಡಿತ್ತು ಅಂತ ಹೇಳ್ತಾ ಇರ್ತಾರೆ. ಪೊಲೀಸವರು ಲೊಕೇಶನ್ನ ಹುಡ್ಕೊಂಡು ಬಂದಿರ್ತಾರೆ. ಬಂದ್ಕೊಂಡು ನೀವಿಬ್ಬರು ಈ ಕಡೆ ಹೋಗಿ, ನೀವಿಬ್ಬರು ನನ್ನ ಜೊತೆ ಬನ್ನಿ ಅಂತ ಹೇಳಿ ಇನ್ಸ್ಪೆಕ್ಟರು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಅಗಸ್ತ್ಯ ಮತ್ತು ವಿವೇಕ್ ಇಬ್ಬರು ಹೊಡೆದಾಟ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಕಾವೇರಿನ ಹಿಡಿದು ಎಳೆದು, ಏ ಅಗಸ್ತ್ಯ, ನಮ್ಮ ಬ್ರೋಗೆ ಇನ್ನೊಂದು ಹೊಡೆದ್ರು ಇವಳನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಬೃಂದ ಹೇಳ್ತಾಳೆ. ಏ ಇಳಿಸು ಇಳಿಸು, ಬುಲೆಟ್ ಇಳಿಸು, ಗನ್ ಇಳಿಸು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗಾಳಿಯಲ್ಲಿ ಗುಂಡನ್ನು ಹೊಡಿತಾರೆ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್ ಹೊಡೆದು ಹೇಳ್ತಾರೆ, ಇವ್ರು ಇವರಿಬ್ಬರನ್ನು ಹಿಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಹೇಳಿದಾಗ ಆ ಕಾವೇರಿಯವರು ಹತ್ರ ಬರ್ತಾರೆ. ಹತ್ರ ಬಂದು ಆ ಬೃಂದ ಕೆನ್ನೆಗೆ ಹೊಡಿತಾರೆ. ಹೊಡೆದು, ನೀನು ಮಾತ್ರ ಬುದ್ಧಿ ಕಲಿಯಲ್ಲ, ಯಾವ ಇಂಥ ಕೆಟ್ಟವಳಿಗೆ ನನ್ನ ಅಗಸ್ತ್ಯನ ಪಡ್ಕೊಳ್ಳೋ ಹುಚ್ಚ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ ಕಾನ್ಸ್ಟೇಬಲ್. ಅವರಿಂದ ತಪ್ಪಿಸ್ಕೊಂಡು ನಿಜವಾದ ಅಗಸ್ತ್ಯನಿಗೆ ಶೂಟ್ ಮಾಡ್ತಾರೆ ಆ ಬೃಂದ. ಅಷ್ಟೊತ್ತಿಗೆ ಶೂಟ್ ಮಾಡೋದನ್ನು ಈ ಕಳ್ಳ ಅಗಸ್ತ್ಯ ನೋಡಿ ತಾನು ಅಡ್ಡ ಬರ್ತಾನೆ. ತಾನು ಅಡ್ಡ ಬಂದು ಆ ನಿಜವಾದ ಅಗಸ್ತ್ಯನ ಕಾಪಾಡ್ತಾನೆ. ಇವರಿಬ್ಬರು ಶಾಕ್ ಆಗಿಬಿಡ್ತಾರೆ, ಅಗಸ್ತ್ಯ ಮತ್ತು ಕಾವೇರಿ. ಅವನು ಅಲ್ಲೇ ಸತ್ತೋಗ್ಬಿಡ್ತಾನೆ. ಸತ್ ಆದ ನಂತರ ಅದಕ್ಕಿಂತ ಮುಂಚೆ ಹೇಳ್ತಾನೆ, ಇನ್ನು ಮುಂದೆ ನನ್ನ ಫ್ಯಾಮಿಲಿಗೆ ನೀವೇ ಜವಾಬ್ದಾರಿ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.